BPL card ಹೋಲ್ಡರ್ಸ್ಗೆ ರಾಜ್ಯ ಸರ್ಕಾರ ಬಿಗ್ ಶಾಕ್ ಕೊಟ್ಟಿದೆ. ಆದಾಯ ಹೆಚ್ಚಾಗಿದ್ದು ಕಾರು, ಸೈಟು, ಮನೆ ಇರುವಂತಹವರು ಕೂಡ ಯಾರ್ಯಾರು BPL card ಇಟ್ಕೊಂಡಿದ್ದಾರೋ ಅಂಥವರ BPL ಕಾರ್ಡನ್ನು ರದ್ದು ಮಾಡಲಾಗ್ತಾ ಇದೆ. ಹೆಚ್ಚು ಆದಾಯ ಇದ್ದು ಶ್ರೀಮಂತರಾಗಿದ್ದರೂ ಕೂಡ BPL ಕಾರ್ಡ್ಗಳನ್ನು ಹೊಂದಿದ್ರು ಅವರೆಲ್ಲರಿಗೂ ಬಹುದೊಡ್ಡ ಶಾಕ್ ಅಂತಲೇ ಹೇಳಬಹುದು. ರಾಜ್ಯದಲ್ಲಿ ಅಂದಾಜು 3 ಲಕ್ಷ ಜನರ BPL ಕಾರ್ಡನ್ನು ರದ್ದು ಮಾಡಲಾಗ್ತಾ ಇದೆ ಅನ್ನೋ ಮಾಹಿತಿ ಸಿಗ್ತಾ ಇದೆ. ಅಕಸ್ಮಾತ್ ಮುಂದಿನ ತಿಂಗಳು ನೀವು ರೇಷನ್ ತಗೊಳಕ್ಕೆ ಹೋದರೆ ನಿಮ್ಮ ಕಾರ್ಡ್ ರದ್ದಾಗಿದೆ ಅನ್ನೋ ಮಾಹಿತಿ ಸಿಕ್ಕಿದ್ರೂ ಆಶ್ಚರ್ಯ ಪಡಬೇಕಾಗಿಲ್ಲ. ಯಾಕಂದರೆ ಅಷ್ಟರ ಮಟ್ಟಿಗೆ ತ್ವರಿತವಾಗಿ ಯಾರ್ಯಾರ ಹತ್ರ ಮನೆ, ಸೈಟು, ಕಾರ್ಗಳು, ಟ್ರ್ಯಾಕ್ಟರ್ ಇಂತಹ ದೊಡ್ಡ ದೊಡ್ಡ ವಾಹನಗಳು, ಅತಿ ಹೆಚ್ಚು ಆಸ್ತಿ ಇದೆ ಅನ್ನೋದು ಕನ್ಫರ್ಮ್ ಆಗುತ್ತೋ ಅಂಥವರ ಅಡ್ರೆಸ್ಸನ್ನು ಪಡೆದು ಅವರ ಹೆಸರಿನಲ್ಲಿ BPL card ಇದ್ದರೆ ಅಂತಹ BPL ಕಾರ್ಡ್ಗಳನ್ನು ರದ್ದು ಮಾಡಲಾಗ್ತಾ ಇದೆ. ಮೋಸದಿಂದ ಯಾರಾದರೂ BPL card ಮಾಡಿಸ್ಕೊಂಡಿರೋರ್ಗೂ ತೊಂದರೆ ಆಗ್ತಾ ಇದೆ ಮತ್ತು ನಿಜವಾದ ಬಡವರಿದ್ದರೂ ಕೂಡ ಅವರಲ್ಲೂ ಕೆಲವರಿಗೆ BPL card ರದ್ದಾಗುವಂತಹ ಆತಂಕ ಎದುರಾಗ್ತಾ ಇದೆ. ಕಳೆದ 6 ತಿಂಗಳಿನಿಂದಲೇ ಆಹಾರ ಇಲಾಖೆ BPL ಕಾರ್ಡ್ಗಳ ತಿದ್ದುಪಡಿಯನ್ನು ಆರಂಭಿಸಿತ್ತು. ಪ್ರತಿ ತಿಂಗಳು ಮಾಹಿತಿಯನ್ನು ಆಧರಿಸಿ ಅನರ್ಹರ ಪಟ್ಟಿಯನ್ನು ತಯಾರಿಸುತ್ತಾ ಬರಲಾಗಿತ್ತು. ಈಗ ಒಟ್ಟು 3.41 ಲಕ್ಷ BPL ಕಾರ್ಡ್ಗಳನ್ನು ಡಿಲೀಟ್ ಮಾಡಿ APLಗೆ ವರ್ಗಾವಣೆ ಮಾಡಲಾಗಿದೆಯಂತೆ. 3 ಲಕ್ಷಕ್ಕೂ ಅಧಿಕ ಜನರ BPL card ರದ್ದುಗೊಳಿಸಿರುವ ಆಹಾರ ಇಲಾಖೆ ಅದರಲ್ಲಿ ಕೆಲವರ ಪಡಿತರ ಚೀಟಿಯನ್ನು APLಗೆ ಅಪ್ಗ್ರೇಡ್ ಮಾಡಿದೆ. ಇನ್ನೂ ಹಲವರ ಹೆಸರನ್ನು APL ಮತ್ತು BPL ಎರಡೂ ಪಟ್ಟಿಯಿಂದ ಕೈ ಬಿಡೋದಕ್ಕೆ ತೀರ್ಮಾನ ಮಾಡಿದೆಯಂತೆ. ಗ್ಯಾರಂಟಿಗಳನ್ನು ರಾಜ್ಯ ಸರ್ಕಾರ ಜಾರಿಗೆ ತಂದ ಮೇಲೆ BPL ಪಡಿತರದಾರರ ಸಂಖ್ಯೆ ಹೆಚ್ಚಿನ ಸಂಖ್ಯೆಯಲ್ಲಾಗಿತ್ತು. ಲಕ್ಷಾಂತರ ಅನರ್ಹರು BPL ಕಾರ್ಡ್ಗಳನ್ನು ಪಡ್ಕೊಂಡು ಸರ್ಕಾರಿ ಸೌಲಭ್ಯವನ್ನು ಪಡ್ಕೋತಾ ಇದ್ರು. ಹೀಗಾಗಿ ಅಂತಿಮವಾಗಿ BPL ಕಾರ್ಡ್ಗಳನ್ನು ಡಿಲೀಟ್ ಮಾಡಿ APL card ಆಗಿ ವರ್ಗಾವಣೆ ಮಾಡೋದಕ್ಕೆ ಸರ್ಕಾರ ಮುಂದಾಗಿದೆ. ಇದಲ್ಲದೆ ಅನಾರೋಗ್ಯ ಮತ್ತು ವಯೋಸಹಜ ಕಾರಣದಿಂದ ಯಾರ್ಯಾರು ಸಾವನ್ನಪ್ಪಿದಾರೋ ಅಂಥವರ ಕಾರ್ಡ್ಗಳನ್ನು ಗುರುತಿಸಿ ಅದನ್ನು ಕೂಡ ರದ್ದು ಮಾಡಲಾಗ್ತಾ ಇದೆಯಂತೆ. ಇಲ್ಲಿಯವರೆಗೆ 6.25 ಲಕ್ಷ ಮೃತರ ಹೆಸರಿನ ಕಾರ್ಡ್ಗಳು ಚಲಾವಣೆಯಲ್ಲಿದ್ದವು ಅನ್ನೋ ಒಂದು ಮಾಹಿತಿ ಸಿಕ್ಕಿದೆಯಂತೆ. ಇವುಗಳನ್ನು ಆಹಾರ ಇಲಾಖೆ ರದ್ದು ಮಾಡಿದೆ. ಇದರಿಂದ ನೂತನವಾಗಿ BPL ಕಾರ್ಡ್ಗೆ ಅರ್ಜಿ ಸಲ್ಲಿಸುವವರಿಗೆ ಅವಕಾಶವನ್ನು ಕೊಡಲಾಗಿದೆಯಂತೆ. ಇಲ್ಲಿಯವರೆಗೆ 2.95 ಲಕ್ಷ ಜನರು BPL ಕಾರ್ಡ್ಗೆ ಅರ್ಜಿ ಸಲ್ಲಿಸಿದ್ದಾರೆ. ರಾಜ್ಯದಲ್ಲಿ 1.27 ಕೋಟಿ BPL ಕಾರ್ಡ್ಗಳಿದ್ದು ಸದ್ಯ 4.36 ಕೋಟಿ ಜನ ಫಲಾನುಭವಿಗಳಾಗಿದ್ದಾರೆ. ಚುನಾವಣೆ ಮುಗಿಯೋದನ್ನೇ ಕಾಯ್ತಿದ್ದಂಥ ಆಹಾರ ಇಲಾಖೆ CM ಸೂಚನೆ ಸಿಕ್ಕ ತಕ್ಷಣವೇ ಈ ಕೆಲಸವನ್ನು ತ್ವರಿತಗತಿನಲ್ಲಿ ಪಾಲಿಸ್ತಾ ಇದ್ದಾರೆ. BPL ಕಾರ್ಡ್ಗೆ ಅನರ್ಹರು ಯಾರು ಅನ್ನೋದನ್ನು ಹೇಗೆ ಪತ್ತೆ ಹಚ್ತಾರೆ ಅನ್ನೋದನ್ನು ನೋಡೋದಾದರೆ, HRMS ನೌಕರರ ತಂತ್ರಾಂಶದ ಮೂಲಕ ಸರ್ಕಾರಿ ನೌಕರರು, IT ಇಲಾಖೆ ಮಾಹಿತಿ ಮೂಲಕ ಆದಾಯ ತೆರಿಗೆ ಪಾವತಿಸುವವರ ಮಾಹಿತಿ, RTO ಮೂಲಕಾರರು, ಟ್ರ್ಯಾಕ್ಟರ್ ಲಾರಿ ಹೊಂದಿದವರ ವಿವರ, ಕಂದಾಯ ಇಲಾಖೆಯ ಭೂಮಿ ತಂತ್ರಾಂಶದ ಮೂಲಕ 3 ಹೆಕ್ಟೇರ್ಗೂ ಅಧಿಕ ಜಮೀನು ಹೊಂದಿದವರ ವಿವರವನ್ನು ಸಂಗ್ರಹ ಮಾಡಲಾಗಿದೆ. ಇನ್ನು ಕಂದಾಯ ಇಲಾಖೆಯ ನೋಂದಣಿ ಕಚೇರಿ ತಂತ್ರಾಂಶ ಪ್ರತಿ ವರ್ಷ 1.20 ಲಕ್ಷ ಆದಾಯ ವರಮಾನ ಇರುವವರು, ಸೈಟ್ ಹೊಂದಿದವರ ಮಾಹಿತಿಯನ್ನು ಪಡೆದು ಆಹಾರ ಇಲಾಖೆ ಅನರ್ಹರ BPL ಪಡಿತರ ಚೀಟಿಯನ್ನು ರದ್ದುಪಡಿಸೋದಕ್ಕೆ ಮುಂದಾಗಿದೆ. ಇದರ ಜೊತೆಗೆ ಕೆಲ ಬಡವರ BPL card ಕೂಡ ರದ್ದಾಗುವಂಥ ಆತಂಕ ಎದುರಾಗ್ತಾ ಇದೆ. ಆದರೆ ಇದ್ರ ಬಗ್ಗೆ ಸರ್ಕಾರ ಭಾಳ ಎಚ್ಚರಿಕೆ ವಹಿಸಬೇಕು. ಯಾಕಂದರೆ ಇದು ಬಡವರಿಗಾಗಿ ಜಾರಿಗೆ ತಂದಿರುವಂತಹ ಯೋಜನೆಗಳು. ಆ ಯೋಜನೆಗಳು ಬಡವರಿಗೆ ಸಿಗಲೇಬೇಕು. ಹೀಗಾಗಿ ಬಡವರು ಯಾರಿದ್ದಾರೋ ಅವರ ಕಾರ್ಡ್ಗಳನ್ನು ರದ್ದು ಮಾಡದೆ, ಯಾರು ಅನರ್ಹರಾಗಿದ್ದಾರೋ, ಅಂದರೆ ಯಾರು ಶ್ರೀಮಂತರು ಅಂತಿದ್ದಾರೋ ಅವರ ಕಾರ್ಡ್ಗಳನ್ನು ರದ್ದು ಮಾಡಿ ಬಡವರಿಗೆ ನ್ಯಾಯ ಒದಗಿಸುವ ಕೆಲಸ ಮಾಡಬೇಕು. ಏನೋ ಮಾಡೋದಕ್ಕೋಗಿ ಇನ್ನೊಂದೇನೋ ಎಡವಟ್ಟಾಗಬಾರ್ದು. ಸಿದ್ದರಾಮಯ್ಯನವರು ಹಿಂದೆ ಹೇಳಿದರು, ಒಂದಿಬ್ಬರು ಅನರ್ಹರು ಯೋಜನೆಗಳನ್ನು ಪಡ್ಕೊಂಡ್ರೂ ಪರವಾಗಿಲ್ಲ, ಬಡವರಿಗೆ ಅನ್ಯಾಯ ಆಗಬಾರ್ದು ಅನ್ನೋ ಮಾತನ್ನು ಹೇಳಿದರು. ಈಗ ಅದನ್ನೇ ಪಾಲಿಸಿ ಬಡವರಿಗೆ ಅನ್ಯಾಯವಾಗದಂತೆ ಸೂಕ್ತ ರೀತಿಯಲ್ಲಿ ಪಡಿತರ ಚೀಟಿಗಳ ಪರಿಷ್ಕರಣೆಯನ್ನು ಮಾಡಬೇಕು. ಬಡವರಿಗೆ ಅನ್ಯಾಯ ಆಗಲಿಕ್ಕೆ ಸರ್ಕಾರ ಅವಕಾಶವನ್ನು ಕೊಡಬಾರ್ದು. ಶ್ರೀಮಂತರ ಕಾರ್ಡ್ಗಳನ್ನು ರದ್ದು ಮಾಡಲಿ, ಆದರೆ ಇದೇ ಬರದಲ್ಲಿ ಬಡವರ ಮೇಲೆ ಬರೆ ಎಳಿದೇ ಇದ್ದರೆ ಸಾಕು ಅನ್ನೋ ಮಾತು ಸಾರ್ವಜನಿಕ ವಲಯದಲ್ಲಿ ಜೋರಾಗ್ತಾ ಇದೆ.